ಎಲ್ರಿಗೂ ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್. ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಅದು ಇವತ್ತು ರಾಷ್ಟ್ರದ ರಾಜಧಾನಿ ದೆಹಲಿಯನ್ನು ಪ್ರವೇಶಿಸಿತು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ಜನ, ಅವರ ಜೊತೆ ಕೈ ಜೋಡಿಸಿದ ನಾಯಕರುಗಳು, ಹೀಗೆ ನನಗನ್ನಿಸುವ ಹಾಗೆ ಭಾರತ ಜೋಡೋ ಯಾತ್ರೆಯ ಒಂದು ಹಂತ ಮುಗಿದಿದೆ ಅಂತ. ಪ್ರಾಯಶಃ ಈ ಯಾತ್ರೆ ಕನ್ಯಾಕುಮಾರಿಯಲ್ಲಿ ಪ್ರಾರಂಭ ಆದ ಸಂದರ್ಭದಲ್ಲಿ ಯಾರೂ ಕೂಡ ಈ ರೀತಿಯ ಯಶಸ್ಸನ್ನು ನಿರೀಕ್ಷಿಸಿರಲಿಲ್ಲ ಅಂತ. ನೀವು ರಾಹುಲ್ ಗಾಂಧಿ ಅವರ ಇಮೇಜ್ ಯಾವ ರೀತಿ ಇತ್ತು ಗಮನಿಸಿ. ಅವರು ಯಾವಾಗ ಕನ್ಯಾಕುಮಾರಿಯಲ್ಲಿ ಯಾತ್ರೆಯನ್ನು ಪ್ರಾರಂಭಿಸಿದರೋ ಆ ಹಂತದಲ್ಲಿ ರಾಹುಲ್ ಗಾಂಧಿಯವರ ಇಮೇಜ್ ಬಹುಮಟ್ಟಿಗೆ ನಾಶಪಡಿಸಲಾಗಿತ್ತು. ರಾಹುಲ್ ಗಾಂಧಿ ಹೆಸರನ್ನು ವಿರೂಪಗೊಳಿಸಲಾಗಿತ್ತು. ಪಪ್ಪು ಪಾಪು ಅಂತ ಕರೆಯಲಾಗ್ತಾ ಇತ್ತು. ಅದರಂತೆ ರಾಹುಲ್ ಗಾಂಧಿಯವರು ವಿರಾಮದ ಕಾಲದ ರಾಜಕಾರಣಿ ಅಂತ ಹೇಳಲಾಗ್ತಾ ಇತ್ತು. ವಿದೇಶಗಳಲ್ಲೇ ಅವರು ಕಾಲ ಕಳೆಯುವಂಥ ವ್ಯಕ್ತಿ ಅಂತ ಹೇಳಲಾಗಿತ್ತು. ನಿಜವಾದ ರಾಹುಲ್ ವ್ಯಕ್ತಿತ್ವ ಏನಿತ್ತು, ಆ ವ್ಯಕ್ತಿತ್ವವನ್ನು ಒಂದು ರೀತಿಯಲ್ಲಿ ವಿರೂಪಗೊಳಿಸುವ ಯತ್ನವನ್ನು ಮಾಡ್ತಾ ಬರಲಾಗ್ತಾ ಇತ್ತು. ಸೊ ಹೀಗಾಗಿ ರಾಹುಲ್ ಗಾಂಧಿಯವರನ್ನ ಈ ದೇಶದ ಜನ ಗಂಭೀರವಾಗಿ ತೆಗೆದುಕೊಳ್ಳದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ಅದರಂತೆಯೇ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿಯ ಹುದ್ದೆಗೆ ಈಗಿನ ಗ್ರೇಟ್ ಮೋದಿ ಸಾಹೇಬ್ರ ಜೊತೆ ಕಾಂಪೀಟ್ ಮಾಡ್ತಾರೆ ಅಂತಲೂ ಕೂಡ ಹೇಳಲಾರದ ಸ್ಥಿತಿ ಇತ್ತು. ಆದರೆ ಇವತ್ತು ಆ ಸ್ಥಿತಿ ಬದಲಾಗಿದೆ. ರಾಹುಲ್ ಗಾಂಧಿ ಹಲವಾರು ಬಹುಮುಖ್ಯ ಪ್ರಶ್ನೆಗಳೇನಿವೆ, ಕೇಳಬೇಕಾದ ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ. ಇಡೀ ದೇಶದಲ್ಲಿ ಯಾವ ವಿಚಾರಗಳ ಬಗ್ಗೆ ಚರ್ಚೆ ನಡೀಬೇಕಾಗಿತ್ತೋ, ಮಾಧ್ಯಮಗಳಲ್ಲಿ ಯಾವ ವಿಚಾರದ ಬಗ್ಗೆ ಚರ್ಚೆ ನಡೆಸಬೇಕಾಗಿತ್ತೋ, ಯಾವುದ್ರ ಬಗ್ಗೆ ಗಂಭೀರ ಚಿಂತನ ಮಂಥನ ನಡೆಯಬೇಕಾಗಿತ್ತೋ ಅಂತ ಎಲ್ಲ ವಿಚಾರಗಳನ್ನು ಇವತ್ತು ರಾಹುಲ್ ಗಾಂಧಿ ದೇಶದ ಜನರ ಮುಂದೆ ಇಟ್ಟಿದ್ದಾರೆ. ಇದು ಬಹಳ ಮುಖ್ಯವಾದ ಒಂದು ಇಡೀ ಈ ಯಾತ್ರೆಯ ಯಶಸ್ಸು ಅಂತ ನಾನು ಪರಿಗಣಿಸಿದ್ದೇನೆ. ಸೊ ಇದರ ಜೊತೆಗೆ ರಾಹುಲ್ ಗಾಂಧಿಯವರು ಯಾವ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಬಂದರು, ಅದರ ಥೀಮ್, ಅದರದ ತಿರುಳೇನು ಅನ್ನೋದ್ರ ಬಗ್ಗೆ ಕೂಡ ನಾವು ಆಲೋಚನೆ ಮಾಡಬಹುದು. ಸೊ ಅವರು ಇವತ್ತು ಆಡಿರುವ ಮಾತು ಏನಿದೆ ಅದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಅದನ್ನು ಈ ಮಾತನ್ನು ಅವರು ಹಿಂದೆ ಒಂದೆರಡು ಬಾರಿ ಕೂಡ ಆಡಿದ್ರು, ಅವರು ರಾಜಸ್ಥಾನದಲ್ಲಿ ಬಂದಂಥ. ಅದು ಏನು ಅಂತಂದರೆ, ಈ ದ್ವೇಷದ ಮಾರುಕಟ್ಟೆಯಲ್ಲಿ ನಾನು ಪ್ರೀತಿಯ ಅಂಗಡಿಯನ್ನು ತೆರೆಯುತ್ತೇನೆ.
ದ್ವೇಷದ ಮಾರುಕಟ್ಟೆಯಲ್ಲಿ ನಾನು ಪ್ರೀತಿಯ ಅಂಗಡಿಯನ್ನು ತೆರೆಯುತ್ತೇನೆ, ಇದು ರಾಹುಲ್ ಗಾಂಧಿಯವರ ಮಾತು. ಇದು ಯಾಕೆ ಈ ಮಾತು ಬಹಳ ಮುಖ್ಯ ಉಳಿದೆಲ್ಲದಕ್ಕಿಂತ? ಉಳಿದಂತೆ ಅವರು ಬೆಲೆ ಏರಿಕೆ ಬಗ್ಗೆ ಮಾತನಾಡಿದ್ದಾರೆ, ಕಾರ್ಮಿಕರ ಸಮಸ್ಯೆ ಬಗ್ಗೆ ಮಾತನಾಡಿದ್ದಾರೆ, ಯುವ ಸಮುದಾಯದ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ದಾರೆ. ಇದು ಎಲ್ಲವನ್ನೂ ಅವರು ಮಾತನಾಡ್ತಾ ಇವತ್ತು ಹೇಳಿದ ಈ ಮಾತು ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿಯನ್ನ ತೆರೆಯುತ್ತೇನೆ ಅನ್ನೋದು ಅವರು ಹೇಳಿರುವ ಮಾತಿದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಹಲವು ಕಾರಣ. ಇದಕ್ಕೆ ಎರಡು ಭಾಗವನ್ನು ನಾವು ಮಾಡಬಹುದು. ಒಂದು, ಇದು ದ್ವೇಷದ ಮಾರುಕಟ್ಟೆಯಾಗಿ ಪರಿವರ್ತನೆ ಆಗಿದೆ ಈ ದೇಶ ಅನ್ನೋದು ಒಂದು. ಎರಡನೇ ಭಾಗ, ನಾನು ಪ್ರೀತಿಯ ಅಂಗಡಿಯನ್ನು ತೆರೆಯುತ್ತೇನೆ ಅಂತ. ದ್ವೇಷದ ಮಾರುಕಟ್ಟೆ ಆಗಿದೆ ಈ ದೇಶ ಅನ್ನುವ ಮಾತನ್ನ ನಾವು ನಿರಾಕರಿಸುವುದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನೀವು ಬಹಳ ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು, ಇವತ್ತು ಈ ಮಾತನ್ನು ಪುಷ್ಟೀಕರಿಸೋದಕ್ಕೆ ಬೇಕಾದ ಅಂಶಗಳು ಇವೆಯಾ ಅಂತ. ಎಸ್, ಇದ್ದೇ ಇದೆ. ಒಂದು, ದೇಶ ಪ್ರೇಮ ಮತ್ತು ದೇಶದ್ರೋಹದ ಅಪವ್ಯಾಖ್ಯಾನ ಈ ದೇಶದಲ್ಲಿ ನಡೀತಾ ಇರೋದು, ಅದು 2014ರ ನಂತರ ಬಂದದ್ದು. ಈ ದೇಶ ಪ್ರೇಮ ಮತ್ತು ದೇಶದ್ರೋಹದ ಅಪವ್ಯಾಖ್ಯಾನ ಏನಿದೆ ಅದರ ಆಧಾರ ಯಾವುದು ಅಂತಂದರೆ ಅದು ಕೋಮುವಾದದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಯಾರು ದೇಶ ಪ್ರೇಮಿಗಳು ಮತ್ತು ಯಾರು ದೇಶದ್ರೋಹಿಗಳು ಅಂತ ನಿರ್ಮಿಸುವಂಥ ಒಂದು ವಾತಾವರಣ ಬಂದಿದೆ. ಇದು ಇವತ್ತು ತೆರೆಯಲ್ಲಿ ಇವತ್ತೇನಿದೆ, ರಾಹುಲ್ ಗಾಂಧಿ ಅವರು ಹೇಳಿದಾಗೆ ದ್ವೇಷದ ಮಾರುಕಟ್ಟೆಯ ಅತಿ ಪ್ರಮುಖವಾದ ಸರಕು ಇದು. ಎರಡನೇದಾಗಿ, ಯಾರು ಇಂಡಿಪೆಂಡೆಂಟ್ ಆಗಿ ಆಲೋಚನೆ ಮಾಡ್ತಾರೋ ಅವರನ್ನು ನಗರ ನಕ್ಸಲರು ಅಂತ ಪ್ರಚಾರ ಮಾಡೋದು, ಇದೊಂದು ಸರಕು ಈ ದ್ವೇಷದ ಮಾರುಕಟ್ಟೆಯಲ್ಲಿ ಮಾರಾಟ ಆಗ್ತಾ ಇದೆ. ಆ ಮೂಲಕ ಯಾರು ಎಡಪಂಥೀಯ ವಿಚಾರಧಾರೆಯವರು ಯಾರಿದ್ದಾರೆ ಅವರನ್ನು ಬೇರೆ ಬೇರೆ ಕಾರಣಗಳಿಗಾಗಿ ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಕಳಿಸುವಂಥದ್ದು, ಇದು ಎರಡನೆಯ ಸರಕು. ಮೂರನೇ ದ್ವೇಷದ ಮಾರುಕಟ್ಟೆ ಇನ್ನೊಂದು ಸರಕು ಯಾವುದು ಅಂತ ಅಂದರೆ, ಒಂದು, ನಾವು ಮಹಾನ್ ಪ್ರಾಮಾಣಿಕರು ಅಂತ ತೋರಿಸಿಕೊಳ್ಳುವುದಕ್ಕಾಗಿ ವಿರೋಧ ಪಕ್ಷಗಳನ್ನು ಭ್ರಷ್ಟರು ಅಂತ ಪ್ರತಿಪಾದನೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಹೋಗೋದು. ಅದಕ್ಕೆ ಅವರು ಬಳಸುವ ಅಸ್ತ್ರಗಳೇನಿವೆ ಅದು ಕೇಂದ್ರ ತನಿಖಾ ಸಂಸ್ಥೆಗಳನ್ನು ಬಳಸಿಕೊಂಡು ಬೇರೆ ಬೇರೆ ರಾಜಕಾರಣಿಗಳ ಮೇಲೆ ಪ್ರಕರಣಗಳನ್ನ ದಾಖಲಿಸಿ ಸಾಧ್ಯ ಆದರೆ ಜೈಲಿಗೆ ಕಳಿಸುವಂಥ ಇದು ಬಹಳ ಪ್ರಮುಖವಾದ ಈ ದ್ವೇಷದ ಮಾರುಕಟ್ಟೆಯ ಸರಕು ಇದು ಒಂದು ಕೂಡ. ಅದನ್ನು ಮಾರಾಟ ಕೂಡ ಬಹಳ ತೀವ್ರಗತಿಯಲ್ಲಿ ಮಾಡಲಾಗ್ತಾ ಇದೆ. ಅದರ ಜೊತೆ ಈ ಮಾರುಕಟ್ಟೆ ಏನಿದೆ, ಈ ದ್ವೇಷದ ಮಾರುಕಟ್ಟೆಯಲ್ಲಿ ನಡೆಯುತ್ತಿರೋ ಕೆಲಸ ಅಂತಂದರೆ ಅದು ಭಯದ ವಾತಾವರಣವನ್ನು ಸೃಷ್ಟಿಸುವಂತಹದ್ದು. ಅದನ್ನು ಕೂಡ ಬಹಳ ಸಿಸ್ಟಮೆಟಿಕ್ ಆಗಿ ಮಾಡಲಾಗ್ತಾ ಇದೆ. ಒಂದು, ಈ ದೇಶದ ಬಹುಸಂಖ್ಯಾತರಿಗೆ ಅಲ್ಪಸಂಖ್ಯಾತರನ್ನು ತೋರಿಸ್ತಾ ಅಲ್ಪಸಂಖ್ಯಾತರೆಲ್ಲರೂ ಕೂಡ ಭಯೋತ್ಪಾದಕರು ಅಂತ ಹೇಳ್ತಾ ಅವರಲ್ಲಿ ಭಯವನ್ನು ಸೃಷ್ಟಿಸೋದು ಮತ್ತು ಈ ಭಯವನ್ನು ಹೋಗಲಾಡಿಸೋದು ನಮಗೆ ಮಾತ್ರ ಸಾಧ್ಯ, ನಾವು ಮಾತ್ರ ಈ ದೇಶದ ರಕ್ಷಕರು, ನಾವು ಮಾತ್ರ ಈ ದೇಶ ಪ್ರೇಮಿಗಳು, ನಾವು ಮಾತ್ರ ದೇಶವನ್ನು ಉಳಿಸೋದಕ್ಕೆ ಸಾಧ್ಯ ಅಂಥೇಳಿ ಬಹುಸಂಖ್ಯಾತರಲ್ಲಿ ಈ ರೀತಿ ಭಯವನ್ನು ಬಿತ್ತಿ ರಾಜಕೀಯ ಲಾಭ ಪಡೆಯೋದು. ಈ ಸರಕು ಕೂಡ ಈ ಒಂದು ಮಾರುಕಟ್ಟೆ, ದ್ವೇಷದ ಮಾರುಕಟ್ಟೆಯಲ್ಲಿ ಸಿಗುವಂಥದ್ದು. ಸೊ ಅದರ ಜೊತೆಗೆ ಅಲ್ಪಸಂಖ್ಯಾತರೇನಿದ್ದಾರೆ, ಅಲ್ಪಸಂಖ್ಯಾತರು ಸದಾ ಬಹುಸಂಖ್ಯಾತರ ಮತ್ತು ಪ್ರಭುತ್ವದ ಭಯದಲ್ಲೇ ಇರಬೇಕು. ಅದನ್ನು ಮಾಡ್ತಾ ಅವರಲ್ಲೂ ಭಯ ತುಂಬುವುದು, ಒಟ್ಟಾರೆಯಾಗಿ ಎಲ್ಲ ಕಡೆ ಭಯವನ್ನು ತುಂಬುವ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿಸ್ತಾ ಹೋಗೋದು. ರೈತರಿಗೆ ಭಯ, ಕಾರ್ಮಿಕರಿಗೆ ಭಯ, ಎಲ್ಲರಿಗೂ ಭಯವನ್ನು ಸೃಷ್ಟಿಸಿ ಭಯವನ್ನು ಮಾರಾಟ ಮಾಡುವ ಬಹುದೊಡ್ಡ ಮಾರುಕಟ್ಟೆಯಾಗಿ ಇದು ನಿರ್ಮಾಣ ಆಗಿದೆ. ಮತ್ತು ಈ ಒಂದು ದ್ವೇಷದ ಮಾರುಕಟ್ಟೆ ಇನ್ನೂ ಹಲವು ಇದನ್ನು ಸೃಷ್ಟಿ ಮಾಡಿದೆ. ಅದು ಇನ್ನೊಂದು ನೀವು ಯೋಚನೆ ಮಾಡಿ, ಈ ದೇಶದಲ್ಲಿ BJP ಆಳುತ್ತಿರುವ ಬಹುತೇಕ ರಾಜ್ಯಗಳಲ್ಲಿ ಅಲ್ಪಸಂಖ್ಯಾತ ಸಚಿವರುಗಳೇ ಇಲ್ಲ, ಪ್ರತಿನಿಧಿಗಳೇ ಇಲ್ಲ. ಸಂಪೂರ್ಣವಾಗಿ ಮುಖ್ಯವಾಹಿನಿಯಿಂದ ಅಲ್ಪಸಂಖ್ಯಾತರನ್ನ ಪ್ರತ್ಯೇಕಗೊಳಿಸಿ ಅವರಿಗೆ ದೇಶದ್ರೋಹದ ಹಣೆಪಟ್ಟಿಯನ್ನು ಹಚ್ಚಿ ಅವರು ಭಯೋತ್ಪಾದಕರು ಅಂತೇಳಿ ಪಕ್ಕಕ್ಕೆ ತಳ್ಳಿಬಿಡುವಂಥದ್ದು. ಇದು ದ್ವೇಷ ಮಾರುಕಟ್ಟೆ. ದ್ವೇಷದ ಮಾರುಕಟ್ಟೆ ಅನ್ನೋದು ಬಹಳ ಸಾಂಕೇತಿಕವಾದದ್ದು. ಈ ಮಾರುಕಟ್ಟೆಯಲ್ಲಿ ಎಲ್ಲವೂ ಸಿಗುತ್ತೆ. ಈ ಮಾರುಕಟ್ಟೆಯಲ್ಲಿ ಅಧಿಕಾರವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಬೇಕಾದ ಎಲ್ಲ ಅಂಶಗಳನ್ನು ಕೂಡ ಈ ದ್ವೇಷದ ಮಾರುಕಟ್ಟೆಯಲ್ಲಿ ಸೇಲ್ ಮಾಡೋದು, ಮಾರಾಟ ಮಾಡುವಂಥದ್ದು. ಇಂತಹ ಒಂದು ಮಾರುಕಟ್ಟೆಯಲ್ಲಿ ತಾವು ಪ್ರೀತಿಯ ಅಂಗಡಿಯನ್ನು ತೆರಿತೀವಿ ಅಂತಾರೆ Rahul Gandhi. Is it possible? ಅದು ಈಸಿನಾ? ಇಡೀ ಮಾರುಕಟ್ಟೆಯಲ್ಲೇ ದ್ವೇಷ ತುಂಬಿರುವಾಗ ನೀವು ಪ್ರೀತಿಯ ಅಂಗಡಿಯನ್ನು ಹೇಗೆ ತೆರೀತೀರಿ? ಎಸ್, ರಾಹುಲ್ ಗಾಂಧಿ ತೆರೆದಿದ್ದಾರೆ. ಅದು ಭಾರತ್ ಜೋಡೋ ಯಾತ್ರೆಯ ಮೂಲಕ. ಅವರು, ನಾನು ಹೇಳಿದ ಕನ್ಯಾಕುಮಾರಿಯಿಂದ ಈಗೇನು ದೆಹಲಿವರೆಗೆ ಬಂದರು, ಎಲ್ಲೆಡೆ ಕೂಡ ಅವರು ಪ್ರೀತಿಯ ಮಾತನಾಡಿದ್ದಾರೆ, ಎಲ್ಲ ಕಡೆ ಸೌಹಾರ್ದದ ಮಾತನಾಡಿದ್ದಾರೆ, ಎಲ್ಲ ಕಡೆ ಈ ಸಮಾಜವನ್ನು ಉಳಿಸುವ ಮಾತನಾಡಿದ್ದಾರೆ. ಸೊ ಈ ಮಾತುಗಳು ಮಾರಾಟ ಆಗ್ತಾ ಇವೆಯಾ ಇಲ್ವಾ? ಈ ಪ್ರೀತಿಯ ಅಂಗಡಿಯಲ್ಲಿ ಸರಕಿದೆ, I agree, ಸರಕನ್ನು ಇಟ್ಕೊಂಡಿದ್ದಾರೆ, ಅದು ಬಹಳ ಒಳ್ಳೆಯ ವಸ್ತು. ಅದು ಪ್ರೀತಿ ಅನ್ನೋದು ಬಹಳ ಅದ್ಭುತವಾದ ವಸ್ತು, ಅದನ್ನ ಇಟ್ಕೊಂಡಿದ್ದಾರೆ ರಾಹುಲ್ ಗಾಂಧಿ. ಆದರೆ ಆ ಸರಕನ್ನು ಖರೀದಿಸೋದಕ್ಕೆ ಜನ ಬರ್ತಾರ? ಅಥವಾ ಅವರ ಮನಸ್ಸಿನಲ್ಲಿ ದ್ವೇಷದ ಮಾರುಕಟ್ಟೆಯಲ್ಲಿ ವಿಷ ತುಂಬಿರುತ್ತೆ ಮನಸ್ಸುಗಳಲ್ಲಿ. ದ್ವೇಷದ ಮಾರುಕಟ್ಟೆ ಯಾವತ್ತೂ ಕೂಡ ವಿಷವನ್ನು ತುಂಬುತ್ತಾ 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 ಹೋಗುತ್ತೆ. ಹಾಗೆ ವಿಷವನ್ನು ಸಂಪೂರ್ಣವಾಗಿ ತುಂಬಲಾಗಿದೆ. ಅದನ್ನು ಹೊರಗೆ ತರೋದು ಎಷ್ಟರ ಮಟ್ಟಿಗೆ ಸಾಧ್ಯ? ಅದೇ ಇವತ್ತಿನ ಸಮಾಜ ಎದುರಿಸುವ ಬಹುಮುಖ್ಯವಾದ ಚಾಲೆಂಜ್. ಅದೇ BJP ವಿರೋಧಿ ರಾಜಕೀಯ ಪಕ್ಷಗಳು ಎದುರಿಸ್ತಾ ಇರುವಂಥ ಬಹುಮುಖ್ಯವಾದ ಚಾಲೆಂಜ್, ಕಾಂಗ್ರೆಸ್ ಮುಂದಿರುವ ಬಹುಮುಖ್ಯವಾದ ಚಾಲೆಂಜ್, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದಿರುವ ಬಹುಮುಖ್ಯವಾದ ಚಾಲೆಂಜ್, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಎಲ್ಲರ ಮುಂದೆ ಇರುವ ಬಹುಮುಖ್ಯವಾದ ಚಾಲೆಂಜ್ ಅಂತ ಅಂದರೆ ಈ ಪ್ರೀತಿಯ ಸರಕನ್ನು ಮಾರಾಟ ಮಾಡುವುದು ಹೇಗೆ, ಜನರಲ್ಲಿ ಪ್ರೀತಿಯನ್ನು ತುಂಬುವುದು ಹೇಗೆ, ಜನರಲ್ಲಿ ಸೌಹಾರ್ದತೆಯನ್ನು, ಭ್ರಾತೃತ್ವವನ್ನು ತುಂಬುವುದು ಹೇಗೆ? ಧರ್ಮ ಅನ್ನುವುದು ಬದುಕನ್ನು ಎತ್ತರಿಸೋದಕ್ಕಿದೆ, ಅದು ಬದುಕನ್ನು ಮುಳುಗಿಸುವುದಕ್ಕಲ್ಲ, ಒಡೆಯುವುದಕ್ಕಲ್ಲ. ಧರ್ಮ ಅನ್ನುವುದು ನಾಶಕ್ಕಾಗಿ ಇಲ್ಲ, ಅದು ಧರ್ಮ ಅನ್ನುವುದು ಒಂದು ಬದುಕುವ ವಿಧಾನ, ಅದಕ್ಕಾಗಿದೆ ಅಂತ ತಿಳಿ ಹೇಳುವುದು ಹೇಗೆ? ಈ ಎಲ್ಲ ಅಂಶಗಳನ್ನು ರಾಹುಲ್ ಗಾಂಧಿ ಜನರ ಮನಸ್ಸಿಗೆ ಮುಟ್ಟಿಸೋದಕ್ಕೆ ಸಾಧ್ಯ ಆಗುತ್ತಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇವತ್ತೇನು ನಾನು ಹೇಳಿದೆ, ಈಗ ಡಿಸೆಂಬರ್ 16ನೇ ತಾರೀಕು 100 ದಿನಗಳನ್ನು ರಾಹುಲ್ ಗಾಂಧಿ ಪೂರೈಸಿದ್ದಾರೆ. ಈ ಯಾತ್ರೆ ಸ್ವಲ್ಪ ಮಟ್ಟಿಗೆ ನಿನ್ನೆ ಕೂಡ ನಾನು ಮಾತನಾಡಿದೆ, ಭಾರತೀಯ ಜನತಾ ಪಕ್ಷವನ್ನು ಅಲುಗಿಸಿದೆ ಅಂತ. ಆ ಕಾರಣಕ್ಕಾಗಿಯೇ ಆರೋಗ್ಯ ಸಚಿವ ಮಾಂಡವೀಯ ಅವರು ಏನು ಮಾಡಿದ್ರು ಗೊತ್ತಿದೆ ನಮ್ಗೆ. ಆ ವಿಚಾರನ ಇವತ್ತು ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದ್ರು ಅವ್ರ ಭಾಷಣದಲ್ಲಿ. ಸೊ ಕೇವಲ ಭಾರತ್ ಜೋಡೋ ಯಾತ್ರೆಯಿಂದ ಮಾತ್ರ ಕೊರೋನಾ ಬರುತ್ತೆ ಅನ್ನುವ ರೀತಿ ಅವರಿಗೊಂದು ಲೆಟರ್ನ ಬರೆದರು ರಾಜಸ್ಥಾನ ಮುಖ್ಯಮಂತ್ರಿಗಳಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ. ಆದರೆ ಮೋದಿ ಸಾಹೇಬರು ಮಾಡುವ ಸಭೆಗಳಿಗೇನಿವೆ ಅದರಂತೆ ಜನಾಕ್ರೋಶ ಯಾತ್ರಾ ಅಂಥೇಳಿ BJPಯವರು ಮಾಡ್ತಾಯಿದ್ರು ರಾಜಸ್ಥಾನದಲ್ಲಿ. ಅವರಿಗೆಲ್ಲ ನೋಟಿಸ್ ಕೊಟ್ಟಿಲ್ವಲ್ಲ ನೀವು? ಅವ್ರು ಯಾರಿಗೂ ನೋಟಿಸ್ ಇಲ್ಲದೆ ಬರೀ ಕಾಂಗ್ರೆಸ್ನವ್ರು ಮಾತ್ರ ಕೊರೋನಾ ಹರಡ್ತಾರ? BJP ಅಂದ ತಕ್ಷಣ ಕೊರೋನಾ ಇದಕ್ಕಿದ್ದಾಗೆ BJPಯವ್ರು ಕಂಡ್ರೆ ದೇವ್ರ ಪಕ್ಷ ಇದು, ರಾಮನ ಪಕ್ಷ, ಹನುಮಂತನ ಪಕ್ಷ, ಇನ್ನೊಂದು ಪಕ್ಷ, ಆದ್ದರಿಂದ ನಾವು ಅವ್ರ ಹತ್ರ ಹೋಗಬಾರ್ದು ಅಂತೇನಾದ್ರು ಕೊರೋನಾ ಡಿಸಿಷನ್ ತಗೊಳತ್ತಾ? ಅವ್ರಿಗೆ ನೋಟಿಸ್ ಅಂದರೆ ಈ ರಾಜಕೀಯ ಅಸ್ತ್ರಗಳನ್ನು ಬಳಸುವುದರಲ್ಲಿ ನಿಸ್ಸೀಮರಾದ ಈ ಜನ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಸುಮಾರು ಈಗ ಏನು ಈ ಇಯರ್ ಎಂಡ್ ಇದೆ, ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆಗೆ ಬಿಡುವು ನೀಡಲಾಗಿದೆ. ಸೊ ಡಿಸೆಂಬರ್ ಆದಮೇಲೆ ಜನವರಿ 3ರ ನಂತರ ಈ ಯಾತ್ರೆ ಮತ್ತೆ ದೆಹಲಿಯಿಂದ ಪ್ರಾರಂಭ ಆಗುತ್ತೆ. Ultimately it goes to Jammu and Kashmir. ಆದರೆ ಅದರ ಒಳಗೆ ಇದನ್ನು ತಡೆಯುವ ಒಂದು ಷಡ್ಯಂತ್ರ ನಡೀತಿದೆ ಅಂತ ಅನುಮಾನ ಇದೆ. ಅದರ ಬಗ್ಗೆ ನಿನ್ನೆನೂ ಮಾತಾಡಿದೆ. Next also I will speak to about that. Let us see. ಕೊನೆ ಮಾತು ಹೇಳ್ತೀನಿ, ನಿಜ ಇವತ್ತಿನ ದಿನ ಈ ಒಂದು ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಮಾರಾಟ ಆಗಬೇಕಾಗಿದೆ. ಈ ಪ್ರೀತಿಯ ಮಾರಾಟಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು, ಇನ್ಕ್ಲೂಡಿಂಗ್ BJP, RSS, Shriram ಸೇನೆ, ಕಪಿ ಸೈನ್ಯ, ಇನ್ನೊಂದು ಸೈನ್ಯ, ಮತ್ತೊಂದು ಸೈನ್ಯ ಎಲ್ಲ ಯಾರು ಈ ಗುತ್ತಿಗೆದಾರರಿದ್ದಾರಲ್ಲ, ಈ ಇವರೆಲ್ಲ ಕಾಂಟ್ರಾಕ್ಟರ್ಸ್, ಇವರು ಧರ್ಮದ ಕಾಂಟ್ರಾಕ್ಟರ್ಸ್, ಇವರೆಲ್ಲ ಕಾಂಟ್ರಾಕ್ಟ್ ತಗೊಬಿಡಿ, ಧರ್ಮ ಅವ್ರದ್ದೇನೆ. ಸೊ ಇವರು ಕೂಡ, ಇವರಿಗೂ ಅವರವರು ನಂಬುವ ದೇವರು ಸದ್ಬುದ್ಧಿಯನ್ನು ಕೊಡಲಿ, ಅವರು ಕೂಡ ಪ್ರೀತಿಯ ಅಂಗಡಿಯನ್ನು ತೆರೆಯುವಂತಾಗಲಿ. ದ್ವೇಷದ ಮಾರುಕಟ್ಟೆಯಲ್ಲಿ ಸಿಗೋದೆಲ್ಲ ಪ್ರೀತಿ, ಆದರೆ ಪ್ರೀತಿಯ ಸರಕು ಮಾತ್ರ ಅಲ್ಲಿ ದೊರಕ್ತಾ ಇದ್ದರೆ ಈ ದೇಶ ಯಾವುದೋ ಹಂತಕ್ಕೆ ಹೋಗಿ ತಲುಪುತ್ತೆ, ಆ ಅನುಮಾನವೇ ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ರೆ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ನೀವು ಯೋಚನೆ ಮಾಡಿ, ನಿಮಗೆ ಪ್ರೀತಿ ಬೇಕಾ ದ್ವೇಷ ಬೇಕಾ? ಓಕೆನಾ? Yes, again will meet tomorrow. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.